ಓಂ ಮಹಾಗಣಾಧಿಪತಿ ನಮಃ. ಶ್ರೀ ಗುರುಭ್ಯೋ ನಮಃ. ಎಲ್ಲರಿಗೂ ವಿಶ್ವವಸುನಾಮ ಸಂವತ್ಸರದ ಉಗಾದಿ ಶುಭಾಕಾಂಕ್ಷೆಗಳು ಹಾಗೂ ವಸಂತ ನವರಾತ್ರಿಯ ಶುಭಾಶಯಗಳು. ವಸಂತ ನವರಾತ್ರಿ ಅಂದರೆ ಶ್ರೀರಾಮಚಂದ್ರನ ನವರಾತ್ರಿ ಅಂತ ಕೆಲವೊಂದು ಕಡೆ ಆಚರಣೆ ಮಾಡ್ತಾರೆ. ಬಟ್ ಕೆಲವೊಂದು ಕಡೆ ಯಥಾರ್ಥವಾಗಿ ಇದು ದೇವಿಯ ನವರಾತ್ರಿನೂ ಆಗಿದೆ. ಯಾವ ದೇವಿ ನವರಾತ್ರಿ ಅಂತಂದರೆ ಸಾಕ್ಷಾತ್ ಲಲಿತಾ ಪರಮೇಶ್ವರಿದ ನವರಾತ್ರಿ. ಮೋಸ್ಟ್ಲಿ ವಸಂತ ನವರಾತ್ರಿ ಬರಬೇಕು ಅಂತ ಏನೋ ನಾನು 2-3 ವಾರ ಮಾತಾಡ್ಲಿಕ್ಕಾಗಿಲ್ಲ. ಏನೋ ಒಂದು ಕೆಲಸ ಎಷ್ಟು ಟ್ರೈ ಮಾಡಬೇಕು ಅಂತಂದ್ರೂ ಆಗ್ತಾ ಇರಲಿಲ್ಲ. ಮೋಸ್ಟ್ಲಿ ನವರಾತ್ರಿ ಬಂದ ಮೇಲೆ ಮತ್ತೆ ಪ್ರಾರಂಭ ಮಾಡುವಂಥ ಸೂಚನೆ ಆಗಿರ್ಬೋದೇನೋ. ಬಟ್ ಈಗ ಮತ್ತೆ ಪ್ರಾರಂಭ ಮಾಡ್ಕೊಂಡ್ವಿ, ಕಂಟಿನ್ಯೂ ಮಾಡ್ಕೊತೀವಿ. ಇವತ್ತಿನ ಎಪಿಸೋಡು ತುಂಬ ಗಂಭೀರವಾಗಿರುವಂಥ ಒಂದು ಎಪಿಸೋಡು. ಈ ಒಂದು ಎಪಿಸೋಡು ನವರಾತ್ರಿ ಅಲ್ಲಿ ಆಗಬೇಕು, ಪ್ರಾರಂಭದಲ್ಲಿ ನವರಾತ್ರಿ ಪ್ರಾರಂಭದಲ್ಲಿ ಆಗಬೇಕು ಅಂತ ಇದೆಯೇನೋ, ಅದಕ್ಕೆ ಅತ್ಯಂತ ಗಂಭೀರವಾಗಿರುವಂಥ ಒಂದು ವಿಷಯ ಇವತ್ತು ನಾವು ಮಾತಾಡ್ತಿದ್ದೀವಿ. ಅತ್ಯಂತ ಗಂಭೀರವಾಗಿರುವಂಥ ಒಂದು ವಿಷಯ ಇವತ್ತು ನಾವು ಪ್ರಸ್ತಾವನೆ ಮಾಡಲಿದ್ದೀವಿ. ಏನು ಅಂತಂದರೆ, ಹಯಗ್ರೀವಾಗಸ್ತ್ಯ ಸಂವಾದೆ, ನಮಗೆ ಆ ಹಯಗ್ರೀವಾಗಸ್ತ್ಯ ಸಂವಾದದಲ್ಲಿ ಲಲಿತಾ ಸಹಸ್ರನಾಮ ಸಿಕ್ತು ಅಂತ ಹೇಳ್ಕೊಂಡು ಹಯಗ್ರೀವ ಸ್ವಾಮಿ ಅಗಸ್ತ್ಯ ಸಂವಾದ ಇರುವಂಥ ಒಂದು ಕಥೆಯನ್ನೇ ನಾವು 4-5 ಎಪಿಸೋಡ್ ಅಲ್ಲಿ ಹೇಳ್ಕೊತಿದ್ದೀವಿ. ಇನ್ನೂ ಆಗಿಲ್ಲ, ನಾನು ಬರೆದಿಟ್ಕೊಂಬಿಡಿ, ಇನ್ನೂ 2-3 ಎಪಿಸೋಡು ಆಗಲ್ಲ. ಬಟ್ ಒಂದು ಪ್ರಾಮಿಸ್ ಏನು ಅಂತಂದರೆ, ಈ ಎಪಿಸೋಡ್ನ ಕೇಳಿಸ್ಕೊತಿರುವಂಥವ್ರಿಗೆ, ಅಂದರೆ ಲಲಿತಾ ಸಹಸ್ರನಾಮ ಇನ್ನೂ ಪ್ರಾರಂಭ ಆಗಿಲ್ಲ, ಕಥೆಯನ್ನು ಯಾಕೆ ಹೇಳ್ಕೊತಾ ಇದ್ದೀವಿ ಅನ್ನುವಂಥ ಒಂದು ಯೋಚನೆ ಅಕಸ್ಮಾತ್ ಇದ್ದರೆ, ನಾನು ನಿಮ್ಗೆಲ್ಲರಿಗೂ ಒಂದು ಪ್ರಾಮಿಸ್ ಮಾಡ್ತಿರೋದು ಏನು ಅಂತಂದರೆ, ನಮಗೆ ಲಲಿತಾ ಸಹಸ್ರನಾಮ ಸ್ತೋತ್ರ ಪ್ರವೇಶ ಆಗೋ ಮುಂಚೆನೇ ಲಲಿತಾ ಅಮ್ಮನವರ ಸಾಕ್ಷಾತ್ಕಾರ ಒಂದು VVIP ದರ್ಶನ ಆಗುತ್ತೆ, ಅದು ಗ್ಯಾರಂಟಿ. ಕಥೆಯಲ್ಲಿ VVIP ದರ್ಶನ ಆಗುತ್ತೆ, ಅದು ಗ್ಯಾರಂಟಿ. ಸೊ ಏನು ಆ ಗಂಭೀರವಾಗಿರುವಂಥ ಒಂದು ವಿಷಯ ಅಂತಂದರೆ, ಒಂದು ಸಲ ಯೋಚನೆ ಮಾಡಿದರೆ ಹಯಗ್ರೀವ ಸ್ವಾಮಿ ಸಾಕ್ಷಾತ್ ಭಗವಂತ, ಅದಕ್ಕೆ there is no second thought. Hayagriva Swami Lalitha Sahasranama ಸ್ತೋತ್ರವನ್ನು ಅಥವಾ ಲಲಿತಾ ಅಮ್ಮನವರ ಬಗ್ಗೆ ವಿಷಯಗಳನ್ನು ಅಗಸ್ತ್ಯರಿಗೆ ಯಾಕೆ ಹೇಳಬೇಕು, ಬೇರೆಯವ್ರಿಗೆ ಯಾಕೆ ಇಲ್ಲ? ನಾವೊಂದು ಆನ್ಸರ್ ಕೊಡ್ಬೋದು, ಲಲಿತಾ ಅಮ್ಮನವ್ರ ಬಗ್ಗೆ ಅಗಸ್ತ್ಯರೇ ಕೇಳಿದ್ರು ಹೇಳಿ ಅಂತ, ಅದಕ್ಕೆ ಹೇಳಿರ್ತಾರೆ ಅಂತ. ಬಟ್ ಹಯಗ್ರೀವ ಸ್ವಾಮಿ ನಾವು ಗಮನಿಸಿದ್ರೆ ಅಗಸ್ತ್ಯರಿಗೆ ಯಾವ ತಪಸ್ಸು ಇಲ್ಲದೆ, ಅಂದರೆ ಒಂದು ಭಗವಂತ ಯಾವಾಗ ಸಾಕ್ಷಾತ್ಕಾರ ಆಗೋದು ನಮ್ಮ ಕಥೆಗಳಲ್ಲಿ ಅಂತಂದರೆ, ಓಂ ನಮಃ ಶಿವಾಯನೋ ಓಂ ನಮೋ ನಾರಾಯಣಾಯನೋ ಅಂತ ಒಂದು ತಪಸ್ಸಿಟ್ಕೊಂಡು ಹಲವಾರು ವರ್ಷಗಳು ವರ್ಷಗಳು ತಪಸ್ಸು ಮಾಡಿದರೆ ಮಾತ್ರ ದರ್ಶನ ಸಿಗೋದು. ಆದರೆ ಅಗಸ್ತ್ಯರಿಗೆ ಹೆಂಗೆ ಸಿಕ್ತು ದರ್ಶನ? ಈಸಿಯಾಗಿ ಸಿಕ್ತು. ಅಂದರೆ ಅಲ್ಲಿ ಒಂದು ಕಾರಣ ಇದೆ. ಏನು? ಅದ ದರ್ಶನ ಆಗಬೇಕು, ಆ ದರ್ಶನ ಆದರೆ ಲಲಿತಾಮ್ಮನವ್ರ ಬಗ್ಗೆನೂ ಕೇಳ್ತಾರೆ ಅಗಸ್ತ್ಯರು ಅಂತ ಗೊತ್ತಿರಬೇಕು, ಅದಕ್ಕೆ ಬಂದಿರುವಂಥ ವಿಷಯ. ಸೊ ಇದು ದೈವ ಪ್ರಣಾಳಿಕೆ.
ಈ ಪ್ರಣಾಳಿಕೆಯಲ್ಲಿ ಅಗಸ್ತ್ಯರಿಗೆ ಯಾಕೆ ಆ ಚಾನ್ಸು, ಬೇರೆ ಋಷಿಗಳಿಗೆ ಯಾಕಿಲ್ಲ? ಬೇರೆಯವ್ರಿಗೆ ಇರಬಾರ್ದು ಅಂತ ಇಲ್ಲ, ಬಟ್ ಸದ್ಯಕ್ಕೆ ಲಲಿತಾ ಅಮ್ಮನವ್ರ ಬಗ್ಗೆ ಅಗಸ್ತ್ಯರಿಗೆ ಯಾಕೆ ಚಾನ್ಸ್ ಹೇಳಿದ್ದು ಅಂತಂದರೆ, ಏನೋ ಒಂದು ಕ್ವಾಲಿಟಿ ಇರುತ್ತೆ. ಆ ಕ್ವಾಲಿಟಿ ಇರೋದ್ರಿಂದಾನೇ ಅಗಸ್ತ್ಯರಿಗೆ ಸ್ಪೆಷಲ್ ದರ್ಶನ ಕೊಟ್ಟು ಗುರುವಾಗಿ ಹಯಗ್ರೀವ ಸ್ವಾಮಿ ಬಂದು ಮಹಾಬುದ್ಧೇ ಸರ್ವಶಾಸ್ತ್ರ ವಿಶಾರದೆ ದಯಾನಿಧೆ, ಈ ಮೂರು ಕ್ವಾಲಿಟೀಸ್ ಗುರುವಿನ ಕ್ವಾಲಿಟೀಸು. ಸೊ ಭಗವಂತ ಆಗಿರುವಂಥ ಒಂದು ಹಯಗ್ರೀವ ಸ್ವಾಮಿ, ಅಶ್ವಾನನ ಹಯಗ್ರೀವ, ಇವರು ಮಹಾಬುದ್ಧೇ ಸರ್ವಶಾಸ್ತ್ರ ವಿಶಾರದೆ ದಯಾನಿಧೆ ಈ ಕ್ವಾಲಿಟೀಸ್ನ ಇಟ್ಕೊಂಡು ಗುರುಸ್ವರೂಪರಾಗಿ ಬಂದರು ಅಂತಂದರೆ ಶಿಷ್ಯರಾಗಿ ಅಗಸ್ತ್ಯರನ್ನ ಸ್ವೀಕಾರ ಮಾಡಿದ್ರು ಅಂತ ಆಯಿತು. ಅಗಸ್ತ್ಯರನ್ನೇ ಶಿಷ್ಯರಾಗಿ ಸ್ವೀಕಾರ ಮಾಡಿದ್ದು ಯಾಕೆ? ಶಿಷ್ಯರಲ್ಲಿ ಇರಬೇಕಾಗಿರುವಂಥ ಒಂದು ಕ್ವಾಲಿಟೀಸ್ ಏನು? ಆ ಕ್ವಾಲಿಟೀಸ್ ಇದ್ದಿರಬೇಕು ಅಗಸ್ತ್ಯರಲ್ಲಿ. ಒಂದು ಕ್ವಾಲಿಟಿ ಏನು? ಏಕಾಗ್ರತೆ. ಅದು ಅಗಸ್ತ್ಯರಲ್ಲಿ ಇದೆ. ಲಲಿತಾ ಅಮ್ಮನವರ ಚರಿತ್ರೆನ ಎಲ್ಲ ಕೇಳಿಬಿಟ್ಟು ಅದನ್ನು ಸಮರೈಸ್ ಮಾಡಿ ಗುರುವಿಗೆ ಹೇಳಿಬಿಟ್ರು ಹಯಗ್ರೀವ ಸ್ವಾಮಿಗೆ. ಹಾಗಾಗಿ ಏಕಾಗ್ರತೆ ಇದೆ ಅಂತ ಆಯಿತು. ಇನ್ನೊಂದು ಕ್ವಾಲಿಟಿ ಇರಬೇಕು. ಅದು ನೋಡ್ಕೊಳ್ಳೋ ಮುಂಚೆ ಆ ಕ್ವಾಲಿಟಿ ಬರಬೇಕು ಅಂತಂದರೆ ಈಸಿ ಅಲ್ಲ ರೀ. ಫೋಕಸ್ ಬರಬೇಕು ಅಂತಂದರೆ ನೀವು ಈಸಿ ಅಲ್ಲ, ಬಟ್ ಎರಡನೇ ಕ್ವಾಲಿಟಿ ಏನಿದೆಯೋ ಅದು ಬರಬೇಕು ಅಂತಂದರೆ ಇನ್ನೂ ತುಂಬ ಸಾಧನೆ ಇರಬೇಕು. ಅದು ಈಸಿಯಾಗಿ ಬರುವಂಥ ಒಂದಿಲ್ಲ. ಏನು ಆ ಕ್ವಾಲಿಟಿ? ಮತ್ತೆ ಇನ್ನೊಂದ್ಸಲ ರಿವೈಸ್ ಮಾಡೋಣ. ಅಗಸ್ತ್ಯರು ಏನು ಶ್ಲೋಕಗಳು ಹೇಳಿದ್ರು, ಏನು ವಾಕ್ಯಗಳು ಹೇಳಿದ್ರು ಹಯಗ್ರೀವ ಸ್ವಾಮಿಗೆ ಅಂತ. ನತು ಶ್ರೀಲಲಿತಾದೇವಿಯ ಪ್ರೋಕ್ತಂ ನಾಮ ಸಹಸ್ರಕಂ ತತ್ರ ಮೇ ಸಂಶಯೋ ಜಾತೋ ಹಯಗ್ರೀವ ದಯಾನಿಧೇ ಕಿಂ ವಾ ತ್ವಯಾ ವಿಸ್ಮೃತಾಂ ತಥಾ ಜ್ಞಾತ್ವಾ ವಾ ಮಮ ಸಮುಪೇಕ್ಷಿತಂ. ಹಯಗ್ರೀವ ಸ್ವಾಮಿ, ನೀವು ಲಲಿತಾ ಸಹಸ್ರನಾಮ ಹೇಳಿಲ್ಲ, ನಂಗೆ ಡೌಟ್ ಏನು ಅಂತಂದರೆ, ಇದು ಆಚೆ ಕಾಣ್ತಿರುವಂಥ ಒಂದು ಡೌಟು ಏನು ಅಂತಂದರೆ, ನೀವು ಮರ್ತೋದ್ರ ಹೇಳೋದು ಲಲಿತಾ ಸಹಸ್ರನಾಮವನ್ನು ಅಥವಾ ಬೇಕಂತ ಹೇಳಿಲ್ವಾ? ಇದು ಆಚೆ ಇರುವಂಥ ಒಂದು ಡೌಟು. ಈಗ ಬರ್ತಾ ಇದೆ ಇನ್ನೊಂದು ಮುಖ್ಯವಾಗಿರುವಂಥ ಒಂದು ಡೌಟು ಏನು? ಮಮ ವಾ ಯೋಗ್ಯತಾ ನಾಸ್ತಿ ಶ್ರೋತುಂ ನಾಮ ಸಹಸ್ರಕಂ. ಓ ಹಯಗ್ರೀವ ಸ್ವಾಮಿ, ನನಗೆ ಯೋಗ್ಯತೆ ಇಲ್ವಾ? ಎಂಥ ಒಂದು ಮಾತ್ರಿ! ಅದನ್ನು ಏನಕ್ಕೆ ಯೋಗ್ಯತೆ ಅಂತೆ? ನನಗೆ ಸ್ವರ್ಗ ಬೇಕು ಅಂತ ಕೇಳಿದ್ರ, ನನಗೆ ಬ್ರಹ್ಮಲೋಕ ಬೇಕು ಅಂತ ಕೇಳಿದ್ರ, ಅಥವಾ ನನಗೆ ಮೋಕ್ಷ ಸಿಗಬೇಕು ಅಂತ ಕೇಳಿದ್ರ, ಅದಕ್ಕೆ ಯೋಗ್ಯತೆ ಇಲ್ವಾ ಅಂತ ಕೇಳಿದ್ರ? ಇಲ್ಲ. ಏನು ಕೇಳಿದ್ದು? ಮಮ ವಾ ಯೋಗ್ಯತಾ ನಾಸ್ತಿ ಶ್ರೋತುಂ ನಾಮ ಸಹಸ್ರಕಂ. ನನಗೆ ಲಲಿತಾ ಸಹಸ್ರನಾಮ ಪಾರಾಯಣ ಮಾಡ್ಲಿಕ್ಕಂತ ಅಲ್ಲ ರೀ, ಶ್ರೋತುಂ ಕೇಳಿಸ್ಕೊಳ್ಲಿಕ್ಕೂ ನನಗೆ ಯೋಗ್ಯತೆ ಇಲ್ವಾ? ಹೆಂಗೆ ಬರುತ್ತೆ ರೀ ಮಾತು? ಒಂದ್ಸಲ ಯೋಚನೆ ಮಾಡ್ರಿ. ಪ್ರೀವಿಯಸ್ ಎಪಿಸೋಡು ನೋಡಿಲ್ಲ ಅಂತಂದರೆ ಒಂದ್ಸಲ ನೋಡ್ಬಿಡಿ. ಎಂಥ ಒಂದು ಅಗಸ್ತ್ಯರ್ರಿ, ಇಡೀ ಪ್ರಕೃತಿನ ತನ್ನ ಕಂಟ್ರೋಲಲ್ಲಿ ಇರುವಂಥ ಒಂದು ಶಕ್ತಿ ಇರುವಂಥ ಒಂದು ಮಹರ್ಷಿಗಳು ಸಮುದ್ರ ಜಲವನ್ನು ಒಂದು ಡ್ರಾಪ್ಗೆ ಕನ್ವರ್ಟ್ ಮಾಡ್ಕೊಂಡ್ಬಿಟ್ಟು ಕೇಶವಾಯ ಸ್ವಾಹ ಅಂತ ಕುಡಿದಿರುವಂಥ ಒಂದು ಅಗಸ್ತ್ಯಗಳು, ವಿಂಧ್ಯ ಪರ್ವತ ಅನ್ನುವಂಥ ಒಂದು ಪರ್ವತ ಅಹಂಕಾರದಿಂದ ಭೂಮಿಗೂ ಸೂರ್ಯನಿಗೂ ಅಡ್ಡ ಬರುವಷ್ಟು ಬೆಳೆದು ಬಿಟ್ಟು ನನ್ನ ವ್ಯಾಲ್ಯೂ ಗೊತ್ತಾಗಬೇಕು, ಭೂಮಿಯಲ್ಲಿರುವಂಥವ್ರಿಗೆ ದೇವತೆಗಳಿಗೆ ನನಗೆ ವ್ಯಾಲ್ಯೂ ಗೊತ್ತಾಗಬೇಕು ಅಂತ ಹೇಳಿಬಿಟ್ಟು ಅಷ್ಟು ಅಹಂಕಾರದಿಂದ ಪ್ರಕೃತಿ ವಿರುದ್ಧವಾಗಿ ನಡೀತಾ ಇದ್ರೆ ಸಾಕ್ಷಾತ್ ಬ್ರಹ್ಮದೇವನು ಅದಕ್ಕೆ ಏನು ಮಾಡದೇ ಇದ್ರೆ ಬ್ರಹ್ಮದೇವ ಸೃಷ್ಟಿಕರ್ತ ಅಗಸ್ತ್ಯರ ಹತ್ರ ಪ್ರಾರ್ಥನೆ ಮಾಡಿದ್ರೆ, ಅಗಸ್ತ್ಯರನ್ನು ಕಳಿಸಿದ್ರೆ ಬ್ರಹ್ಮನಿಗೆ ಭಯ ಬೀಳದಿರುವಂಥ ಒಂದು ವಿಂಧ್ಯ ಪರ್ವತ ಅಗಸ್ತ್ಯರಿಗೆ ಅಯ್ಯೋ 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 ಅಗಸ್ತ್ಯರು ಬಂದ್ಬಿಟ್ಟಿದ್ದಾರೆ, ನಾನು ಈಗ ಬಗ್ಗಿಲ್ಲ ಅಂತಂದರೆ ಅಷ್ಟೇ ನನ್ನ ಕಥೆ ಅಂತ ಹೇಳಿ ಬಗ್ಬಿಟ್ಟು, ಸ್ವಾಮಿ ನೀವು ಬರೋ ತನಕ ನಾನು ಹಿಂಗೆ ಹೇಳ್ತೀನಿ ಅಂತ ಭಯ ಪಡಿಸಿರುವಂಥ ಒಂದು ಅಗಸ್ತ್ಯರು ಅಷ್ಟು ತಪೋಶಕ್ತಿವಂತರು. ಈ ಎರಡಲ್ಲ, ಇನ್ನೊಂದು ಮೂರನೇದು ವಾತಾಪಿ ಅನ್ನುವಂಥ ಒಂದು ರಾಕ್ಷಸ ಜನರ ಹೊಟ್ಟೆಯಲ್ಲಿ ಹೋಗಿ ಜನರನ್ನ ಸಾಯಿಸ್ತಾ ಇದ್ರೆ ಯಾರೂ ಬಂದಿಲ್ಲ. ಅಗಸ್ತ್ಯರೇ ನಾನು ಹೋಗ್ತೀನಿ, ನಾನು ಅವ್ರ ಆಟೆಯನ್ನು ಕಟ್ಟಿಸ್ತೀನಿ ಅಂತ ಹೇಳಿ ಹೋಗಿ ಅವರೇ ವಾಲಂಟಿಯರ್ಲಿ ಹೋಗಿ ಮಾಸ್ಟರ್ ಪ್ಲ್ಯಾನ್ ಹಾಕ್ಬಿಟ್ಟು ಅಗಸ್ತ್ಯನ್ನು ಸಾಯಿಸಬೇಕು ಅನ್ನೋವಂಥ ಒಂದು ಬುದ್ಧಿ ಇರುವಂಥ ಒಂದು ವಾತಾಪಿಗೆ ಹೊಟ್ಟೆಯಲ್ಲಿ ಹೋದ ತಕ್ಷಣ ಜೀರ್ಣಂ ಜೀರ್ಣಂ ವಾತಾಪಿ ಜೀರ್ಣಂ ಅಂತ ಒಬ್ಬ ರಾಕ್ಷಸವನ್ನ ಹೊಟ್ಟೆಯಲ್ಲೇ ಜೀರ್ಣ ಮಾಡ್ಕೊಂಡ್ಬಿಟ್ಟು ಸಂಹಾರ ಮಾಡುವಂಥ ಒಂದು ಶಕ್ತಿ ಇರುವಂಥ ಒಂದು ಅಗಸ್ತ್ಯರು ನನಗೆ ಲಲಿತಾ ಸಹಸ್ರನಾಮ ಸ್ತೋತ್ರ ಕೇಳಲಿಕ್ಕೆ ಯೋಗ್ಯತೆ ಇಲ್ಲ. ಎಷ್ಟು ಸಿಂಪಲ್ಲಾಗಿ ಕೇಳ್ಬಿಟ್ರಿ. ಅಗಸ್ತ್ಯರಿಗೆ ಬೇಕು ಅಂತಂದರೆ ಒಂದು ಸಲ ಯೋಚನೆ ಮಾಡಿ. ಸಾಕ್ಷಾತ್ ಬ್ರಹ್ಮದೇವನ್ನ, ಇನ್ನೊಂದು ಕಥೆಯಲ್ಲಿ ಸಾಕ್ಷಾತ್ ಶಿವನೂ ಸಹ ಅಗಸ್ತ್ಯನ ರಿಕ್ವೆಸ್ಟ್ ಮಾಡ್ಕೊತಾರೆ, ನೀನು ಒಂದು ಕೆಲಸ ಆಗಬೇಕು ಅಂತ. ಆ ಕಥೆನ ನಾವು ಸದ್ಯಕ್ಕೆ ಹೇಳ್ಕೊಳ್ಳಲ್ಲ, ಆಮೇಲೆ ಹೇಳ್ಕೊತೀವಿ. ಅದಕ್ಕೆ ನಾನು ಪ್ರೀವಿಯಸ್ ಎಪಿಸೋಡಲ್ಲಿ ಹೇಳಿಲ್ಲ. ಸಾಕ್ಷಾತ್ ಬ್ರಹ್ಮದೇವ ಸಾಕ್ಷಾತ್ ಶಿವ ಬಂದ್ಬಿಟ್ಟು ನನಗೆ ಸ್ವಲ್ಪ ಹೆಲ್ಪ್ ಮಾಡು ಅನ್ನೋವಂಥ ಒಂದು ಸ್ಟೇಜಲ್ಲಿರುವಂಥ ಒಂದು ಅಗಸ್ತ್ಯರು ಮಹರ್ಷಿಗಳು. ಬರೀ ಇವರಿಬ್ಬರೇ ಅಲ್ಲ, ವಿಷ್ಣುನೂ ಸಹ ಬರ್ತಾರೆ ಒಂದೊಂದು ಕಡೆ, ಅದು ನಮಗೆ ಸದ್ಯಕ್ಕೆಲ್ಲ. ಬಟ್ ಅಷ್ಟು ತಪೋಶಕ್ತಿ ಇರುವಂಥವ್ರು ಬೇಕು ಅಂತಂದರೆ ನನಗೆ ಲಲಿತಾ ಸಹಸ್ರನಾಮ ಸ್ತೋತ್ರವನ್ನು ಹೇಳಿ ಅಂತ ಕೇಳ್ಬೋದು ಒಂದು. ಎರಡನೇದು, ನಾನೇ ಗೈಡ್ ನೋಡ್ಕೊಂಡ್ಬಿಟ್ಟು ಓದ್ಕೊತೀನಿ ಲಲಿತಾ ಸಹಸ್ರನಾಮ ಸ್ತೋತ್ರ ಅಂತ ಕೇಳಿ ಅಂತ ನಾನು ನೋಡ್ಕೊಂಡಿರ್ಬೋದು. ಇಲ್ಲ, ಏನಂತಂದರು, ನನಗೆ ಯೋಗ್ಯತೆ ಇಲ್ವಾ ಲಲಿತಾ ಸಹಸ್ರನಾಮ ಸ್ತೋತ್ರವನ್ನು ಕೇಳಲಿಕ್ಕೆ? ಏನು ಫ್ಯಾಕ್ಟರು ಅಂತಂದರೆ ವಿನಯವನ್ನು ತೋರಿಸ್ತಿದ್ದಾರೆ. ಎಷ್ಟು ವಿನಯ? ಸಾಮಾನ್ಯ ವಿನಯನ? ನಮ್ಮಂಥವರು ಏನೋ ಒಂದು ಚಿಕ್ಕ ಸಾಧನೆ ಮಾಡಲಿಕ್ಕನೋ, ಸಣ್ಣ ಪುಟ್ಟ ವಿಷಯಗಳನ್ನ ಹೊಂದಲಿಕ್ಕೇನೋ ನಾವು ಓ ನಾನು ಇಷ್ಟು ಮಾಡಿದ್ದೀನಿ ಅಷ್ಟು ಮಾಡಿದ್ದೀನಿ ಅಂತ ಅಹಂಕಾರ ಬಂದ್ಬಿಡುತ್ತೆ. ಇಷ್ಟು ತಪೋಶಕ್ತಿ ಇರುವಂಥವರು ಅಗಸ್ತ್ಯರು ನನಗೆ ಯೋಗ್ಯತೆ ಇಲ್ಲ ಅಂತ ಸಿಂಪಲಾಗಿ ಕೇಳಿಬಿಟ್ರು. ಅದು ಸಿಂಪಲಾಗಿ ಬಂದಿದೆ ಅಂತಂದರೆ ಬಂದಿರೋದಕ್ಕೆ ಕಾರಣ ಒಂದೇ, ವಿನಯ.
ಇಲ್ಲ ಅಂತಂದರೆ ಆ ಮಾತು ಬರೋದೇ ಇಲ್ಲ ರೀ. ಈ ಘಟ್ಟವನ್ನು ಯೋಚನೆ ಮಾಡಿದ್ರೆ ಮೈಯೆಲ್ಲ ಜುಮ್ಮನ್ನುತ್ತೆ ರೀ. ಎಂಥ ಒಂದು ಅದೃಷ್ಟ ರೀ ಅಂತ. ಏನು ಅದೃಷ್ಟ! ಅಗಸ್ತ್ಯರಿಗೆ ಇಷ್ಟು ಸಲ ಕೇಳಬೇಕಿತ್ತು, ವಿನಯದಿಂದ ಕೇಳಬೇಕಿತ್ತು, ಆಗ ಸಿಗುತ್ತೆ, ಏನೋ ಮುಂದೆ ಸಿಗುತ್ತೆ, ಅಷ್ಟುವರೆಗೆ ಸಿಗಲಿಲ್ಲ. ಅದೇ ನಾವೇನು ಅದೃಷ್ಟ ಮಾಡ್ಕೊಂಡಿದ್ದೀವಿ, ನಾವೇನು ಪುಣ್ಯ ಮಾಡ್ಕೊಂಡಿದ್ದೀವಿ ಅಂತ ನಮಗೆ ಬಾಯಿಗೆ ಬರುತ್ತೆ ರೀ ಲಲಿತಾ ಸಹಸ್ರನಾಮ. ತುಂಬ ಜನಕ್ಕೆ ಬಾಯಿಗೆ ಬರುತ್ತೆ ಲಲಿತಾ ಸಹಸ್ರನಾಮ. ನಾವೇನು ಅದೃಷ್ಟ ಮಾಡ್ಕೊಂಡ್ಬಿಟ್ವಿ, ನಾನು ಅಷ್ಟು ಸಲ ಪಾರಾಯಣ ಮಾಡಿದ್ದೀನಿ, ನಾನು ಇಷ್ಟು ಸಲ ಪಾರಾಯಣ ಮಾಡಿದ್ದೀನಿ ಅಂತ ಗರ್ವದಿಂದ ಹೇಳ್ಕೊತೀವಿ. ಏನು ಮಾಡ್ಕೊಂಡಿದ್ದೀವಿ ಪುಣ್ಯ? ಹೋಗಲಿ, ನನಗೆ ಬಾಯಿಗೆ ಬರಲ್ಲ, ಬಟ್ ನಾನು ದಿನಾ ಶುಕ್ರವಾರ, ಪ್ರತಿ ಶುಕ್ರವಾರ ಪಾರಾಯಣ ಮಾಡ್ತೀನಿ ಅಂತಾನು ಪುಸ್ತಕ ನೋಡಿ ಪಾರಾಯಣ ಮಾಡ್ಕೋತೀನಿ, ನನಗೆ ಪುಸ್ತಕ ನೋಡಿದ್ರೆ ಬಂದ್ಬಿಡುತ್ತೆ, ಫ್ಲೋ ಅಲ್ಲಿ ಪಾರಾಯಣ ಮಾಡ್ತೀನಿ ಅಂತಾನು ಹೇಳ್ಕೊತೀವಿ. ಅಗಸ್ತ್ಯರಿಗೆ ಎಷ್ಟೊಂದು ತಪಶಕ್ತಿ ಇರುವಂಥ ಒಂದು ಅಗಸ್ತ್ಯರಿಗೆ, ಬೈದವೆ, ಅಂಥವ್ರಿಗೇನೆ ಕೇಳ್ಕೊಬೇಕಿತ್ತು ಹಯಗ್ರೀವ ಸ್ವಾಮಿನ. ನಮಗೆ ಬಾಯಲ್ಲಿ ಬರುತ್ತೆ ಒಂದು, ಎರಡನೇದು ಒಂದು ಟೀಪ ಇರುತ್ತೋ ನಮ್ಮ ಹಾಲಲ್ಲಿ ಟೀಪ ಇರೋ ಅಥವಾ ದೇವ್ರ ರೂಮಲ್ಲಿ ಒಂದು ಟೀಪ ಇರೋ ಒಂದು ಟೇಬಲ್ ರ್ಯಾಕ್ ಇರುತ್ತೆ, ಅದರಿಂದ ಒಂದು ಪುಸ್ತಕ ನೋಡ್ಕೊಂಡ್ಬಿಟ್ಟು ಓಪನ್ ಮಾಡ್ಕೊಂಡ್ಬಿಟ್ಟು ಅರುಣಾಂ ಕರುಣಾಂ ತರಂಗಿತಾಕ್ಷಿ ನೃತ ಪಾಶಾಂಕುಶ ಪುಷ್ಪಬಾಣ ಚಾಪಾಂ ಅಂತ ಓದ್ಕೊಂಡ್ಬಿಡ್ತೀವಿ. ಎಷ್ಟು ಸುಲಭವಾಗಿ ನಮಗೆ ಲಭ್ಯ ಆಯ್ತು ರೀ. ಮೋಸ್ಟ್ಲಿ ಈ ಗುಣವನ್ನು, ಈ ವಿನಯ ಗುಣವನ್ನು ನಮ್ಗೆಲ್ಲರಿಗೂ ಹೇಳಿಸ್ಲಿಕ್ಕೇನೆ ಅಮ್ಮನವರು ವಸಂತ ನವರಾತ್ರಿಯಲ್ಲಿ ಪ್ರತಿಪತ್ ದಿನದಲ್ಲಿ ಈ ವಿಷಯವನ್ನು ಹೇಳಿಸಿರ್ದಾನೇನೋ ಅಂತ ನನಗನ್ಸುತ್ತೆ. ನೋಡಪ್ಪ, ನನ್ನಂಥವ್ರಿಗೆ ಹೇಳ್ತಿರುವಂಥ ನಮ್ಮ ಅಮ್ಮನವರು ಮಾತು, ನೋಡಪ್ಪ, ನೀನೇನೋ ಲಲಿತಾ ಸಹಸ್ರನಾಮ ಸ್ತೋತ್ರದ ಪ್ರವಚನ ಹೇಳ್ತೀನಿ ಅಂತ ಅನ್ಕೊಂತಿದ್ಯಾ, ಇದು ಸಾಮಾನ್ಯ ಅಲ್ಲ. ಅಗಸ್ತ್ಯರು ಅನ್ನೋಂಥ ಒಂದು ಅಷ್ಟು ತಪೋಮೂರ್ತಿಗಳು ಹಯಗ್ರೀವ ಸ್ವಾಮಿನ ಅಷ್ಟು ಬೇಡ್ಕೊಬೇಕಿತ್ತು, ಇಷ್ಟು ದಿನ ನೀನು ಕಾಯಬೇಕಿತ್ತು, ನಿನಗೆ ಗೊತ್ತು ಶ್ಲೋಕ ಇದೆ ಅಂತ, ಬಟ್ ನೀನು ಮಾತಾಡ್ಲಿಕ್ಕಾಗಿಲ್ಲ. ಇದೇ ಶ್ಲೋಕದಲ್ಲೇ ಇದೆಯಾ ಇನ್ನ, ಇದೇ ಕಥೆಯಲ್ಲೇ ಇದೆಯಾ ಇನ್ನ, ಯಾಕೆ? ಡೈಜೆಸ್ಟ್ ಮಾಡ್ಕೋ. ಅಷ್ಟು ಈಸಿ ಅಲ್ಲ ಲಲಿತಾ ಸಹಸ್ರನಾಮ ಸ್ತೋತ್ರ, ಅಷ್ಟು ಈಸಿಯಾಗಿ ಸಿಗಲಿಲ್ಲ ನಿಮಗೆ. ಅಗಸ್ತ್ಯರ ಅಷ್ಟು ಪ್ರಾರ್ಥನೆ ಮಾಡೋದ್ರಿಂದಾನೇ ನಮಗೆ ಈ ಇವತ್ತು ಲಲಿತಾ ಸಹಸ್ರನಾಮ ಸ್ತೋತ್ರ ಲಭ್ಯವಾಯಿತು. ಏನು ಕಾರಣ? ವಿನಯ. ಅದು ಪಕ್ಕ. ವಿನಯವನ್ನು ನಾವು ಇಟ್ಕೊಂಡು ಶ್ರದ್ಧೆ ಭಕ್ತಿಯಿಂದ ಲಲಿತಾ ಸಹಸ್ರನಾಮ ಸ್ತೋತ್ರವನ್ನು ಪಾರಾಯಣ ಮಾಡಿದರೆ ಎಲ್ಲ ಶುಭಗಳು ಆಗುತ್ತೆ. ಅದಕ್ಕೆ ಬೇರೆ ಇದಿಲ್ಲ. ಯಾಕೆ ಹಯಗ್ರೀವ ಸ್ವಾಮಿ ಅಗಸ್ತ್ಯರಿಗೆ ಇನ್ನೂ ಹೇಳಿಲ್ಲ ಅಂತಂದರೆ ಏನೋ ಇದೆ ರಹಸ್ಯ, ಏನೋ ಕಾರಣ ಇದೆ. ವಿನಯನ ಅದು ಆಲ್ರೆಡಿ ಗೊತ್ತಿದೆ ಹಯಗ್ರೀವ ಸ್ವಾಮಿಗೆ. ಹಯಗ್ರೀವ ಸ್ವಾಮಿ ಅಗಸ್ತ್ಯರಿಗೆ ಸಾಕ್ಷಾತ್ಕಾರ ಕೊಟ್ಟಿದ್ದು ಏನಕ್ಕೆ? ಈ ವಿನಯ ಇವರಿಗೆ ಇದೆ.
ಅದಕ್ಕೆ ಇವನಿಗೆ ಲಲಿತಾ ಅಮ್ಮನವ್ರ ಬಗ್ಗೆ ಹೇಳಿದ್ದು. ಬಟ್ ಜನಕ್ಕೆ ಗೊತ್ತಾಗಬೇಕಲ್ವಾ, ಈ ಪಾರಾಯಣ ಮಾಡ್ತಾರೆ ಫ್ಯೂಚರಲ್ಲಿ, ನಾನು ಕೊಡ್ತೀನಿ ಅಗಸ್ತ್ಯರಿಗೆ, ಬಟ್ ಫ್ಯೂಚರಲ್ಲಿ ಅಗಸ್ತ್ಯರ ಥ್ರೂ ಹೋಗ್ತಿದೆ ಲಲಿತಾ ಸಹಸ್ರನಾಮ. ಬಟ್ ಇದು ಜನಕ್ಕೆ ಗೊತ್ತಾಗಬೇಕು, ಏನು ಕ್ವಾಲಿಟೀಸ್ ಇರಬೇಕು. ಒಂದು ಏಕಾಗ್ರತೆ, ಎರಡನೇದು ವಿನಯ. ಈ ಎರಡು ಇದ್ದರೆ ಮಾತ್ರನೇ ನಮಗೆ ಲಲಿತಾ ಸಹಸ್ರನಾಮ ಸಿಕ್ಕಿದ್ದು. ಆ ಎರಡು ಕ್ವಾಲಿಟೀಸ್ ಅಲ್ಲಿ ಅಗಸ್ತ್ಯರಲ್ಲಿ ಇರೋದ್ರಿಂದಾನೇ ನಮಗೆ ಅವ್ರ ಥ್ರೂ ಸಿಕ್ಕಿದ್ದು. ನಮಗೂ ಲಲಿತಾ ಸಹಸ್ರನಾಮ ಸ್ತೋತ್ರ ನಿಲ್ಲಬೇಕು, ಶುಭಪ್ರದ ಆಗಬೇಕು ಅಂತಂದರೆ ಈ ಎರಡು ಕ್ವಾಲಿಟೀಸ್ ಇಟ್ಕೋ. ಒಂದನೇದು ಗೊತ್ತಿಲ್ಲ, ಬಟ್ ವಿನಯ ನೀನೇ ಕೊಟ್ಟಿದ್ದು ತಾಯಿ, ನನಗೆ ಬಂದಿರುವಂಥ ಒಂದಲ್ಲ ಲಲಿತಾ ಸಹಸ್ರನಾಮ. ಈ ಭಾವನೆ ಇರಬೇಕು. ಈ ಭಾವನೆಯನ್ನು ತೋರಿಸ್ಲಿಕ್ಕೆ ಈ ಕಥೆಯನ್ನು ನಮಗೆ ವ್ಯಾಸರು ಕೊಟ್ಟಿದ್ದು. ಮೋಸ್ಟ್ಲಿ ಈ ಕಥೆ ಇಲ್ಲ ಅಂತಂದರೆ ನಾವು ಆಬ್ವಿಯಸ್ಲಿ ನಾರ್ಮಲ್ ಆಗಿ ಲಲಿತಾ ಸಹಸ್ರನಾಮ ಸ್ತೋತ್ರ ನಾಮಗಳಿಗೆ ಹೋಗ್ಬಿಡ್ತಾ ಇದ್ದೀವಿ. ಅದು ಡಿಕ್ಷನರಿ ಥರ ಆಗೋಗ್ತಿತ್ತು, ಡಿಕ್ಷನರಿನ ಓದು ಥರ ಆಗೋಗ್ತಿತ್ತು. ನಮ್ಮ ಲಕ್ಷ್ಯ ಅದಲ್ಲ, ಅಮ್ಮನವ್ರ ಸಾಕ್ಷಾತ್ಕಾರ ನಮ್ಮ ಲಕ್ಷ್ಯ, ಅದು ನೆನಪಿರ್ಲಿ. ನಾವೇನೋ ಇಷ್ಟು ಎಪಿಸೋಡ್ಸಲ್ಲಿ ಮುಗಿಸ್ಬೇಕು, ನನ್ನ ಸಮಾನ ಆಗಬೇಕು, ಆಗೋಯ್ತು ಅಂತ ಒಂದು ಹೆಸರು ಬೇಕು, ಇದಲ್ಲ. ನಮ್ಮ ಲಕ್ಷ್ಯ ಸಾಧನೆ, ಜಪ ಮಾಡ್ಕೊಬೇಕು, ಲಲಿತಾ ಅಮ್ಮನವ್ರ ಕಟಾಕ್ಷವನ್ನು ಹೊಂದಬೇಕು, ಇದೇ ನಮ್ಮ ಲಕ್ಷ್ಯ. ಈ ಲಕ್ಷ್ಯವನ್ನು ಇಟ್ಕೊಂಡೆ ನಾವು ಇವತ್ತಿಂದ ಲಲಿತಾ ಸಹಸ್ರನಾಮ ವ್ಯಾಲ್ಯೂ ತಿಳ್ಕೊಂಡು ಲಲಿತಾ ಅಮ್ಮನವ್ರನ್ನ ಇನ್ನೂ ಭಕ್ತಿ ಶ್ರದ್ಧೆಗಳಿಂದ ಲಲಿತಾ ಸಹಸ್ರನಾಮವನ್ನು ಓದಬೇಕು, ಲಲಿತಾ ಸಹಸ್ರನಾಮವನ್ನು ಪಾರಾಯಣ ಮಾಡಬೇಕು. ನಾಳೆ ಅಥವಾ ಮಂಗಳವಾರ ಪಾರಾಯಣಕ್ಕೆ ಕೂತ್ಕೊಂಡಾಗ ಒಂದು ಸಲ, ಇಲ್ಲ ಅಲ್ಲಿ ತನಕ ಬೇಡ, ಇವತ್ತೇ ಒಂದು ಸಲ ಲಲಿತಾ ಅಮ್ಮನವ್ರನ್ನ ಪ್ರಾರ್ಥನೆ ಮಾಡ್ಕೊಂಡ್ಬಿಟ್ಟು, ತಾಯಿ ಏನು ದಯೆ ತಾಯಿ ನಿಂದು, ನನಗೆ ಲಲಿತಾ ಸಹಸ್ರನಾಮ ಕೊಟ್ಬಿಟ್ಟಿಯಲ್ಲ ಅಂತ ಒಂದು ಸಂತೋಷ ಭಾವನೆ ಇಟ್ಕೊಂಡು ಪ್ರಾರ್ಥನೆ ಮಾಡ್ಕೊಳ್ಳೋಣ. ಇನ್ನು ಮುಂದೆ ಏನಾಗುತ್ತೆ, ಹಯಗ್ರೀವ ಸ್ವಾಮಿ ಈ ವಿನಯವನ್ನು ನೋಡಿಕೊಂಡು ಅಗಸ್ತ್ಯರದು ಏನು ಮಾತನಾಡಿದ್ದಾರೆ ಅದನ್ನು ಬರುವಂಥ ಒಂದು ಎಪಿಸೋಡಲ್ಲಿ ನೋಡೋಣ. ಅಲ್ಲಿವರೆಗೂ ಸ್ವಸ್ತಿ.